ಮಧ್ಯಮ ವಿಭಾಗದ ವಸತಿ ನಿರ್ಮಾಣ ಸಂಸ್ಥೆ ಹೌಸಿಂಗ್ ವಿಭಾಗದ ಪ್ರಮುಖ ಹೆಸರಾಗಿರುವ ಪ್ರಾವಿಡೆಂಟ್ ಹೌಸಿಂಗ್ ಲಿಮಿಟೆಡ್ ಪ್ರಾದೇಶಿಕ ಮಾಧ್ಯಮಗಳ ಜೊತೆ ಸಭೆಯನ್ನು ಏರ್ಪಡಿಸಿ ಸಂವಾದ ನಡೆಸಿತು. ಈ ಸಂದರ್ಭದಲ್ಲಿ 2023-24ನೇ ಸಾಲಿನ ಪರಿಸರ, ಸಾಮಾಜಿಕ ಮತ್ತು ಆಡಳಿತ ವರದಿಯನ್ನು ಮಾಧ್ಯಮಗಳಿಗೆ ಬಿಡುಗಡೆ ಮಾಡಲಾಯಿತು. ಜೊತೆಗೆ ಸಂಸ್ಥೆಯ ಸಾಧನೆಗಳು, ಯೋಜನೆಗಳು ಮತ್ತು ಮುಂದೆ ಉದ್ಘಾಟನೆಗೊಳ್ಳಲಿರುವ ಯೋಜನೆಗಳ ಕುರಿತು ಮಾಹಿತಿ ಹಂಚಿಕೊಳ್ಳಲಾಯಿತು. ಪ್ರಾವಿಡೆಂಟ್ ಹೌಸಿಂಗ್ ಲಿಮಿಟೆಡ್ ಸಂಸ್ಥೆಯು ಪುರವಂಕರ ಗ್ರೂಪ್ನ ಪ್ರಮುಖ ಅಂಗಸಂಸ್ಥೆಯಾಗಿದ್ದು, 16 ವರ್ಷಗಳಿಂದ ಸಕ್ರಿಯವಾಗಿ ಕಾರ್ಯನಿರ್ವಹಿಸುತ್ತಿದೆ. 9 ನಗರಗಳಾದ್ಯಂತ ಯೋಜನೆಗಳನ್ನು ಹೊಂದಿರುವ ಪ್ರಾವಿಡೆಂಟ್ ಹೌಸಿಂಗ್ ಲಿಮಿಟೆಡ್ ಸುಮಾರು 20 ಮಿಲಿಯನ್ ಚದರ ಅಡಿ ವಸತಿ ಸ್ಥಳವನ್ನು ಅಭಿವೃದ್ಧಿಪಡಿಸಿದೆ. ಇದರಲ್ಲಿ 12.8 ಮಿಲಿಯನ್ ಚದರ ಅಡಿಯಷ್ಟು ಪ್ರಾಜೆಕ್ಟ್ ಅನ್ನು ಈಗಾಗಲೇ ವಿತರಿಸಲಾಗಿದೆ ಮತ್ತು 7.2 ಮಿಲಿಯನ್ ಚದರ ಅಡಿ ವಿಸ್ತಾರದ ಪ್ರಾಜೆಕ್ಟ್ ಇನ್ನೂ ನಡೆಯುತ್ತಿದೆ. ಕಂಪನಿಯು 12,500ಕ್ಕೂ ಹೆಚ್ಚು ಮನೆಗಳ ಮೂಲಕ 50,000ಕ್ಕೂ ಹೆಚ್ಚು ಜನರನ್ನು ತಲುಪಿದೆ ಎಂದು ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ಪ್ರಮುಖವಾದ ವಿಷಯ ಏನು ಅಂತಂದರೆ, ಈ ವರ್ಷದಲ್ಲಿ ನಾವು ಏನು ಮಾಡಿದ್ದೀವಿ, ಏನು ಕೆಲಸ ಮಾಡಿದ್ದೀವಿ, ಮುಂದಿನ ವರ್ಷಗಳಲ್ಲಿ ನಮ್ಮ ಡೆವಲಪ್ಮೆಂಟ್ಸ್ ಏನೇನು ಬರ್ತಿದೆ, ಎಲ್ಲೆಲ್ಲಿ ಬರ್ತಾ ಇದೆ ಅಂತ ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ಸುದ್ದಿಗೋಷ್ಠಿ ಮಾಡಿದ್ದು. ಎರಡನೇದಾಗಿ ನಾವು ESG report ಅಂದರೆ ಪರಿಸರದ ಬಗ್ಗೆ ಯಾವ ರೀತಿ ಕಾಳಜಿ ವಹಿಸಿದ್ದೀವಿ ನಾವು, ಒಂದು ಇಲ್ಲ ಬಿಲ್ಡಿಂಗ್ ಕಟ್ಟೋದಾಗಲಿ ಅಥವಾ ಬಿಲ್ಡಿಂಗ್ ಕಟ್ಟಿದ ಮೇಲೆ ಜನ ಹೇಗೆ ಬದುಕ್ಬೋದು, ಅದರಲ್ಲಿ ಅದು ಎನ್ವೈರ್ನ್ಮೆಂಟ್ ಫ್ರೆಂಡ್ಲಿ ಹೆಂಗೆ ಆಗಿರುತ್ತೆ ಅನ್ನೋದಕ್ಕೆ ನಾವೊಂದು ESG report ಮಾಡಿದ್ದೀವಿ. ಇದನ್ನು ವಾರ್ಷಿಕವಾಗಿ ನಾವು ಪ್ರತಿ ವರ್ಷವೂ ಇದನ್ನು ಮಾಡ್ತಾ ಬರ್ತೀವಿ. ನಾವು ನಮಗೇನಿದು ಮ್ಯಾಂಡೇಟ್ರಿ ಏನೂ ಇಲ್ಲ, ಕಾನೂನು ಪ್ರಕಾರ ನಾವೊಂದು ESG report ಮಾಡಲೇಬೇಕು ಅಂತ. ಇದು ನಮಗೊಂದು ಶಿಸ್ತಿರಲಿ, ನಮ್ಮ ಸಂಸ್ಥೆಯಲ್ಲಿ ಒಂದು ಶಿಸ್ತಿರಲಿ, ಪ್ರತಿಯೊಬ್ಬರೂ ಒಂದು ಪರಿಸರದ ಬಗ್ಗೆ ಒಂದು ಜ್ಞಾನ ಇರಬೇಕು, ಅದ್ರ ಬಗ್ಗೆ ಒಂದು ಆ್ಯಕ್ಷನ್ ಇರಬೇಕು ಅವ್ರ ಹತ್ರ ಅಂತ ಈ ಒಂದು ESG ರಿಪೋರ್ಟ್ನ ನಾವು ಮಾಡಿದ್ದೀವಿ. ಆ ESG report ನಿಮ್ಮ ಜೊತೆ ಎಲ್ಲ ಹಂಚ್ಕೋಬೇಕು, ಅದು ಏನು ಮಾಡಿದ್ದೀವಿ, ಅದರದ್ದು ಮೆಟ್ರಿಕ್ ಅಂತಂದರೆ ಅದ್ರದ್ದು ಏನು ನಮ್ಮ ಎನ್ವೈರ್ಮೆಂಟಲ್ ಫುಟ್ ಪ್ರಿಂಟ್ ಏನಿದೆ ಅದನ್ನು ಎಷ್ಟು ಕಡಿಮೆ ಮಾಡ್ಬೋದು ಅದರಿಂದ ಅಂತ ಅದರಲ್ಲೆಲ್ಲ ತೋರಿಸಿದ್ದೀವಿ ನಾವು. ಅದನ್ನು ನಾವು ನಿಮ್ಮ ಹತ್ರ ಹಂಚ್ಕೋಬೇಕು ಅಂತ ಇದನ್ನು ಮಾಡಿದ್ದೀವಿ.